Pakistan ದ ಮೇಲೆ ಪ್ರತೀಕಾರವನ್ನು ತೀರಿಸಿಕೊಳ್ಳಲೇಬೇಕು ಎನ್ನುವ ಉದ್ದೇಶದಿಂದ ಕೆಲವು ದಿನಗಳ ಹಿಂದಷ್ಟೇ ನಮ್ಮ ಭಾರತೀಯ ವಾಯುಸೇನೆಯ ಮಿರಾಜ್ ಯುದ್ಧ ವಿಮಾನಗಳು ಗಡಿರೇಖೆಯನ್ನು ದಾಟಿ ಸುಮಾರು 24 ಕಿಲೋಮೀಟರ್ಗಳಷ್ಟು ದೂರ ನುಗ್ಗಿ ಉಗ್ರರ ತಾಣಗಳನ್ನು ವಿನಾಶಗೊಳಿಸಿದ್ದು ಇಡೀ ಜಗತ್ತೇ ನೋಡಿದೆ. ಈ ಬಗ್ಗೆ ಸಮರ್ಥನೆಯನ್ನು ಕೊಟ್ಟಿದ್ದ ಭಾರತೀಯ ವಿದೇಶಾಂಗ ಇಲಾಖೆ ಈ ಕಾರ್ಯಾಚರಣೆಯನ್ನ ಕೈಗೊಂಡಿರುವುದು ನಿಜ, ಇದರಲ್ಲಿ ಸರಿಸುಮಾರು 250ಕ್ಕಿಂತ ಹೆಚ್ಚಿನ ಉಗ್ರರನ್ನ ಸೆದೆಬಡಿಯಲಾಗಿದೆ ಎಂದು ಸಹ ಹೇಳಿಕೊಂಡಿತ್ತು. ಆದರೆ ಈಗ Pakistan ಕೂಡ ಕಾರ್ಯಾಚರಣೆಗೆ ಮುಂದಾಗಿದ್ದು, Pakistan ದ 3 ಯುದ್ಧ ವಿಮಾನಗಳು ಭಾರತೀಯ ವಾಯುಗಡಿ ರೇಖೆಯನ್ನ ದಾಟಿ ಬಂದು ದಾಳಿಯನ್ನ ನಡೆಸಿವೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. Pakistan ದ 3 F-16 ಯುದ್ಧ ವಿಮಾನಗಳು ಭಾರತೀಯ ಗಡಿರೇಖೆಯನ್ನ ದಾಟಿ ಬಂದು ಭಾರತದ ಒಳಗೆ ದಾಳಿಯನ್ನ ಮಾಡಲು ಪ್ರಯತ್ನವನ್ನ ನಡೆಸಿವೆ. ಆದರೆ ಈ ದಾಳಿಯನ್ನ ಎದುರಿಸಿ ನಮ್ಮ ಭಾರತೀಯ ಯುದ್ಧ ವಿಮಾನಗಳು Pakistan ದ ಯುದ್ಧ ವಿಮಾನಗಳನ್ನ ಹಿಮ್ಮೆಟ್ಟಿಸುವ ಕೆಲಸವನ್ನ ಮಾಡಿದೆ. ಅದರ ಜೊತೆಗೆ Pakistan ದ ಒಂದು ಯುದ್ಧ ವಿಮಾನವನ್ನ ನಮ್ಮ ಭಾರತೀಯ ವಾಯುಸೇನೆ ಹೊಡೆದುರುಳಿಸಿದೆ. ನೌಶಾರಾ ಸೆಕ್ಟಾರ್ ಎನ್ನುವ ಪ್ರದೇಶದಲ್ಲಿ Pakistan ದ ಯುದ್ಧ ವಿಮಾನಗಳನ್ನ ನಮ್ಮ ಭಾರತೀಯ ಯುದ್ಧ ವಿಮಾನಗಳು ಉಡೀಸ್ ಮಾಡಿವೆ. ವಿಮಾನದ ಅವಶೇಷಗಳು ಕೆಳಗೆ ಬಿದ್ದಿದ್ದು ಈ ಬಗ್ಗೆ ಸ್ಥಳೀಯರು ಕೂಡ ಮಾಹಿತಿಯನ್ನ ನೀಡುತ್ತಿದ್ದಾರೆ. ಆದರೆ ಈ ವೇಳೆ Pakistan ದ ಯುದ್ಧ ವಿಮಾನದ ಪೈಲಟ್ ಪ್ಯಾರಾಚೂಟ್ ಕಟ್ಟಿಕೊಂಡು ಹಾರಿ ಬಿದ್ದಿದ್ದಾನೆ ಎನ್ನುವ ಮಾಹಿತಿ ಕೂಡ ಲಭ್ಯವಾಗಿದೆ. ಈಗಾಗಲೇ ಜಮ್ಮು ಕಾಶ್ಮೀರ ಹಾಗೂ ಹಲವು ಪ್ರದೇಶಗಳಲ್ಲಿ ಪ್ರಯಾಣಿಕರ ವಿಮಾನ ಸಂಚಾರವನ್ನು ರದ್ದುಪಡಿಸಲಾಗಿದೆ. ಅಷ್ಟೇ ಅಲ್ಲದೆ ನಮ್ಮ ಭಾರತೀಯ ಗಡಿರೇಖೆಯಲ್ಲಿ ಪಶ್ಚಿಮ ಕರಾವಳಿ ಹಾಗೂ ವಾಯುಗಡಿಯಲ್ಲಿ ಹೈ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ನಮ್ಮ ಭಾರತೀಯ ಸೇನೆಯ ಈ ಕಾರ್ಯಾಚರಣೆಯ ಬಗ್ಗೆ ನೀವೇನು ಹೇಳ್ತೀರಾ? ವಿಡಿಯೋ ಕೆಳಗಿರುವ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಜೈ ಹಿಂದ್.